Hi hello, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಮತ್ತೊಮ್ಮೆ ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಬನ್ನಿ, ನಾವಿವತ್ತು ಪಿತೃಪಕ್ಷದ ಬಗ್ಗೆ ಒಂದಿಷ್ಟು ಮಾಹಿತಿ ತಿಳಿದುಕೊಳ್ಳೋಣ. ಇದೇ ಸೆಪ್ಟೆಂಬರ್ 8ನೇ ತಾರೀಕು ಪಿತೃಪಕ್ಷ ಶುರುವಾಗಿದೆ. ಬಹಳಷ್ಟು ಜನಕ್ಕೆ ಪಿತೃಪಕ್ಷದ ಮಹತ್ವ ಗೊತ್ತಿರೋದಿಲ್ಲ. ಪಿತೃಪಕ್ಷ ಮಾಡದಿದ್ದರೆ ಏನಾಗುತ್ತದೆ ಎನ್ನುವ ಅರಿವು ಕೂಡ ಕೆಲವರಿಗೆ ಇರುವುದಿಲ್ಲ. ಒಂದಿಷ್ಟು ಮಂದಿ ಯಾವಾಗಲೂ ಕಷ್ಟಗಳಿಂದ ಜೀವನ ನಡೆಸುತ್ತಿರುತ್ತಾರೆ. ಅದಕ್ಕೆಲ್ಲ ಕಾರಣ ಪಿತೃಪಕ್ಷ ಮಾಡದೇ ಇರುವುದು, ಹಿರಿಯರಿಗೆ ಪೂಜೆ ಮಾಡದಿರುವುದು ಅಂತ ಹೇಳಲಾಗುತ್ತದೆ. ಹಾಗಾಗಿ ಈ ಪಿತೃಪಕ್ಷವನ್ನು ಯಾರು ಮಾಡಬೇಕು, ಹೇಗೆ ಮಾಡಬೇಕು ಎಂದು ತಿಳಿಯೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಸೆಟ್ ಮಾಡ್ಕೊಳ್ಳಿ. ನಾವು ಹಾಕಿರೋ ಯಾವುದೇ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. ಭಾದ್ರಪದ ಮಾಸದ ಹುಣ್ಣಿಮೆಯಿಂದ 15 ದಿನಗಳ ಕಾಲ ಬರುವಂಥದ್ದು ಈ ಪಿತೃಪಕ್ಷ. ಮೊದಲು ಬರುವಂಥದ್ದು ಶುಕ್ಲ ಪಕ್ಷದಲ್ಲಿ ಗಣೇಶನ ಹಬ್ಬ, ಆಮೇಲೆ ಕೃಷ್ಣ ಪಕ್ಷದಲ್ಲಿ ಬರುವಂಥ 15 ದಿನಗಳು ಕೃಷ್ಣ ಪಕ್ಷದಲ್ಲಿ, ಆಮೇಲೆ ಬರುವಂಥ 15 ದಿನಗಳು ಪಿತೃಪಕ್ಷ. ಹಾಗೆ 21ನೇ ತಾರೀಕು ಮಹಾಲಯ ಅಮಾವಾಸ್ಯೆ ಇರುತ್ತದೆ. ಪಿತೃಪಕ್ಷ ಮಾಡದಿದ್ದರೆ ಎದುರಾಗುವ ಸಮಸ್ಯೆಗಳು ಏನೇನು, ಕಂಟಕಗಳು ಏನೇನು ಎಂದು ತಿಳಿದುಕೊಳ್ಳೋಣ. ಎಷ್ಟೇ ದುಡಿದರೂ ಉಳಿತಾಯ ಇಲ್ಲ, ಎಷ್ಟೇ ದುಡಿದರೂ ಕೈಗೆ ಹತ್ತುತ್ತಿಲ್ಲ, ಮದುವೆ ಆಗಿ ಮಕ್ಕಳಿಲ್ಲದಿರುವುದು, ನಾನಾ ಕಾರಣಗಳಿರುತ್ತದೆ. ಪಿತೃದೋಷ ಮಾಡದೇ ಇದ್ದರೆ ಶ್ರಾದ್ದ ಮಾಡಬೇಕು. ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು ಸೇರಿ ಮನೆಯಲ್ಲಿ ಏನೇ ಜಗಳ ಇರಲಿ, ಮನಸ್ತಾಪ ಇರಲಿ, ಅದನ್ನೆಲ್ಲ ಮರೆತು ಹಿರಿಯರ ಪೂಜೆ ಮಾಡಲೇಬೇಕು ಎಂದು ಹೇಳಲಾಗುತ್ತದೆ. 15 ದಿನಗಳು ಈ ಪಿತೃಗಳಿಗಾಗಿಯೇ ಮೀಸಲಾಗಿಡುವ ದಿನಗಳು ಎಂದು ಹೇಳಲಾಗುತ್ತದೆ. ಈ ಸಂದರ್ಭದಲ್ಲಿ ಮಂಗಳಕರ ಕಾರ್ಯಗಳು, ಶುಭ ಕಾರ್ಯಗಳು ಹಾಗೆ ಪೂಜೆ ಪುನಸ್ಕಾರ ಮಾಡುವಂತಿಲ್ಲ. ಮತ್ತು ಪಿತೃಗಳಿಗಾಗಿಯೇ ಮಾತ್ರ ಹೊಸ ಬಟ್ಟೆ ಖರೀದಿಯನ್ನು ಮಾಡಬಹುದು. ಇತರ ಚಿನ್ನ, ಬೆಳ್ಳಿ, ವಾಹನ ಖರೀದಿ, ಕಬ್ಬಿಣದ ಖರೀದಿ, ಈ ರೀತಿ ವಸ್ತುಗಳನ್ನು ಖರೀದಿ ಮಾಡುವಂತಿಲ್ಲ. ಯಾಕೆಂದರೆ ಪಿತೃಗಳ ಕೋಪಕ್ಕೆ ಗುರಿಯಾಗುತ್ತೇವೆ ಎಂದು ಹೇಳಲಾಗುತ್ತದೆ. ಒಂದು ದಿನವಾದರೂ 15 ದಿನಗಳಲ್ಲಿ, 15 ದಿನದಲ್ಲಿ ಒಂದು ದಿನವಾದರೂ ಹಿರಿಯರ ಸ್ಮರಣೆ ಮಾಡಲೇಬೇಕು ಎಂದು ಶಾಸ್ತ್ರ ಹೇಳುತ್ತದೆ. ಗರುಡ ಪುರಾಣದಲ್ಲಿ ಹೇಳುವ ಪ್ರಕಾರ ವ್ಯಕ್ತಿ ಸತ್ತ 24 ಗಂಟೆ ಅವನ ಆತ್ಮ ಸುತ್ತುತ್ತಿರುತ್ತದೆ ಎಂದು ಹೇಳಲಾಗುತ್ತದೆ. ಅವರವರ ಧರ್ಮದ ಪ್ರಕಾರ ಅವರು ಶ್ರಾದ್ದ, ಹಿರಿಯರ ಪೂಜೆ ಮಾಡಬಹುದು. 15 ದಿನಗಳಲ್ಲೇ ಅಂದರೆ ಮಹಾಲಯ ಅಮಾವಾಸ್ಯೆಯ ದಿನದಂದೇ ಮಾಡಿದರೆ ತುಂಬ ಶ್ರೇಷ್ಠ, ಹಿರಿಯರಿಗೆ ತಲುಪುತ್ತದೆ ಎಂದು ಹೇಳಲಾಗುತ್ತದೆ. ಮಹಾಲಯದ ಅಮಾವಾಸ್ಯೆಯ ದಿನ ಮಾಡಲಿಕ್ಕೆ ಆಗದೇ ಇದ್ದವರು 15 ದಿನಗಳಲ್ಲಿ ಯಾವುದಾದರೂ ಒಂದು ದಿನ ನೋಡಿಕೊಂಡು, ಮೈಲಿಗೆ ಇಲ್ಲದ ದಿನವನ್ನು ನೋಡಿ 15 ದಿನದಲ್ಲಿ ಯಾವುದಾದರೂ ದಿನಗಳಲ್ಲಿ ಮಾಡಬಹುದು. ಹಿರಿಯರ ಪೂಜೆ ನಾವು ಎಷ್ಟು ಮಾಡುತ್ತೇವೆಯೋ ಅಷ್ಟು ನಮಗೆ ಅನುಗ್ರಹ ಸಿಗುತ್ತದೆ. ಪಿತೃಪಕ್ಷದಲ್ಲಿ ಮಾಡುವಂಥದ್ದು ಬೇಗ ತಲುಪುತ್ತದೆ. ವ್ಯಕ್ತಿ ಸತ್ತ ಒಂದು ವರ್ಷಕ್ಕೆ ಮಾಡುವ ಪೂಜೆ ಬೇರೆ, ಈ 15 ದಿನಗಳಲ್ಲಿ ಪಿತೃಗಳಿಗಾಗಿ ಮಾಡುವ ಪೂಜೆಯೇ ಬೇರೆ. ಇಲ್ಲಿ ದೇವರ ಪೂಜೆಗೆ ಎಷ್ಟು ಮಹತ್ವ ಕೊಡುತ್ತೇವೆಯೋ ಅಷ್ಟೇ ಮಹತ್ವವನ್ನು ಹಿರಿಯರಿಗೂ ಕೂಡ ಕೊಡಬೇಕಾಗುತ್ತದೆ. ಹಿರಿಯರಿಗೆ ದಾನದಲ್ಲಿ ತುಂಬ ದಾನ ಮಾಡಿದರೆ ಅವರಿಗೆ ಬೇಗ ತಲುಪುತ್ತೆ ಎಂದು ಹೇಳಲಾಗುತ್ತದೆ. ದಾನದಲ್ಲಿ ದಶದಾನ, ಭೂದಾನ, ವಸ್ತ್ರದಾನ, ಅನ್ನದಾನ ಇನ್ನು ಮುಂತಾದ ದಾನಗಳಲ್ಲಿ ನಮಗೆ ಎಷ್ಟು ಶಕ್ತಿ ಅನುಸಾರವಾಗಿ ನಾವು ದಾನ ಮಾಡಬಹುದು, ತೃಪ್ತಿ ಕೊಡುತ್ತದೆ ಎಂದು ಹೇಳಲಾಗುತ್ತದೆ. ವಸ್ತ್ರದಾನ ಅನಾಥಾಶ್ರಮಗಳಿಗೆ, ಇಲ್ಲದಿದ್ದವರಿಗೆ ದಾನ ಮಾಡುವುದು ಬೇಗ ತಲುಪುತ್ತದೆ. ಇರೋರಿಗೆ ದಾನ ಮಾಡೋದಕ್ಕಿಂತ ಇಲ್ಲದೇ ಇರೋರಿಗೆ ದಾನ ಮಾಡಿದ್ರೆ ಅದರ ಪುಣ್ಯ ನಮಗೆ ಬೇಗ ತಲುಪುತ್ತದೆ. ಪ್ರಾಣಿಗಳಿಗೆ ಆಹಾರ ಕೊಡುವುದು, ಪಕ್ಷಿಗಳಿಗೆ ಧಾನ್ಯ ಕೊಡುವುದು. ಆ ದಿನ ನಮ್ಮ ಹಿರಿಯರು ಯಾವುದೇ ಒಂದು ರೂಪದಲ್ಲಿ ಬರಬಹುದು. ಹಾಗಾಗಿ ಪ್ರಾಣಿಗಳು, ಪಕ್ಷಿಗಳಿಗೆ ಆಹಾರ ಕೊಡುವುದು ತುಂಬ ಒಳ್ಳೆಯದು ಎಂದು ಹೇಳಲಾಗುತ್ತದೆ. ದಾನದಲ್ಲಿ ಅನ್ನದಾನ ಶ್ರೇಷ್ಠ ದಾನ ಎಂದು ಹೇಳಲಾಗುತ್ತದೆ. ಅಂದರೆ ಕರ್ಣನು ಎಲ್ಲ ದಾನವನ್ನು ಮಾಡಿರ್ತಾನೆ. ಭೂದಾನ, ವಸ್ತ್ರದಾನ, ಬೆಳ್ಳಿ, ಇನ್ನು ತುಂಬ ದಾನಗಳನ್ನು ಮಾಡಿರ್ತಾನೆ ಅವನು. ಆದರೆ ಅನ್ನದಾನವನ್ನು ಮಾಡಿರುವುದಿಲ್ಲ ಅವನು. ಯಾವುದೇ ದಾನ ಮಾಡೋದಕ್ಕಿಂತ ಅನ್ನದಾನ ಶ್ರೇಷ್ಠ ಎಂದು ಹೇಳಲಾಗುತ್ತದೆ. ಅಂದರೆ ಇಲ್ಲದಿರೋರಿಗೆ ಅನ್ನದಾನ ಮಾಡಿದರೆ ಇನ್ನೂ ಉತ್ತಮ ಎಂದು ಹೇಳಲಾಗುತ್ತದೆ. ಅದಕ್ಕೆ ಕರ್ಣನಿಗೆ ಅವನಿಗೆ ಸ್ವರ್ಗದಲ್ಲಿ ಮುಕ್ತಿ ಸಿಗಲಿಲ್ಲ ಎಂದು ಹೇಳುತ್ತಾರೆ. ಮತ್ತೆ ಅವನು ಬಂದು ಹಿರಿಯರ ಪೂಜೆ ಮಾಡಿ ಅನ್ನದಾನ ಮಾಡಿದ ನಂತರವೇ ಕರ್ಣನಿಗೆ ಮೋಕ್ಷ ಸಿಕ್ಕಿತು ಎಂದು ಪುರಾಣದಲ್ಲಿ ಉಲ್ಲೇಖ ಇದೆ. ಹತ್ತಿರದ ನದಿಗಳಲ್ಲಿ ಹೋಗಿ ಶ್ರಾದ್ದ ಮಾಡಬಹುದು, ತರ್ಪಣ ಬಿಡಬಹುದು. ಅಕ್ಕಿ, ಎಳ್ಳು, ನೀರು, ಕಾಳು ಮುಂತಾದವುಗಳಿಂದ ಅವರವರ ಪದ್ಧತಿಯ ಪ್ರಕಾರ ಮಾಡಬಹುದು. ತರ್ಪಣ ಮಾಡುವುದು ಮುಖ್ಯ. ತರ್ಪಣ ಮಾಡುವುದು ಅಮಾವಾಸ್ಯೆ ದಿನ ಉಪವಾಸ ಇದ್ದು ಹಿರಿಯರ ಶ್ರಾದ್ದ ಮಾಡಿ ಭಕ್ತಿ ಪೂಜೆಯಿಂದ ಮಾಡಬೇಕು. ಮನೆಯಲ್ಲಿ ಹಳೆಯ ತೋರಣಗಳನ್ನು ತೆಗೆದು ಬಾಗಿಲಿಗೆ ಅರಿಶಿಣ ಕುಂಕುಮ ಇಡಬಾರದು. ಆ ದಿವಸ ಪೂಜೆಯನ್ನು ಮಾಡಬಾರದು. ಹಿರಿಯರಿಗೆ ಮಾಡಿರುವ ಪೂಜೆ ಆಗಿರೋದ್ರಿಂದ ದೇವರಿಗೆ ಅವತ್ತು ಪೂಜೆ ಮಾಡಬಾರದು ಎಂದು ಹೇಳಲಾಗುತ್ತದೆ. ಪಿತೃಪಕ್ಷದ ದಿನ ಮಾಡಿದ ಪೂಜೆ ಪಿತೃಗಳಿಗೆ ಬೇಗ ತಲುಪುತ್ತದೆ. ಹಾಗಾಗಿ ಅವತ್ತಿನ ಒಂದು ದಿವಸ ದೇವರಿಗೆ ಪೂಜೆಯನ್ನು ನಿಲ್ಲಿಸಿದರೂ ಪರವಾಗಿಲ್ಲ. ಒಟ್ಟಿಗೆ ಪೂಜೆ ಮಾಡಬಹುದಾ ಎಂದು ಕೇಳಿದರೆ, ದೇವರಿಗೆ ಆಮೇಲೆ ಹಿರಿಯರಿಗೆ ಒಟ್ಟಿಗೆ ಪೂಜೆ ಮಾಡಬಹುದಾ ಎಂದು ಕೇಳಿದರೆ ತಪ್ಪು ಅದು. ಊದುಬತ್ತಿ ಬೆಳಗುವಾಗ, ಕರ್ಪೂರ ಬೆಳಗುವಾಗ ದೇವರಿಗೂ ತೋರಿಸುವುದು, ಹಿರಿಯರಿಗೂ ತೋರಿಸುವುದು, ಫೋಟೋ ದೇವರ ಫೋಟೋದಲ್ಲಿ ಅಂದರೆ ದೇವರ ಫೋಟೋಗಳ ಮಧ್ಯ ಹಿರಿಯರ ಫೋಟೋಗಳನ್ನು ಇಟ್ಟು ದೇವರಿಗೂ ಪೂಜೆ ಮಾಡುವುದು, ಹಿರಿಯರಿಗೂ ಪೂಜೆ ಮಾಡುವುದು ಇದು ತುಂಬ ತಪ್ಪಿನ ಸಂಗತಿ. ಹೊರಗಡೆ ಹೊಸ್ತಿಲಲ್ಲಿಗೆ ಪೂಜೆ ಮಾಡಿ ಮತ್ತೆ ದೇವರಿಗೆ ಪೂಜೆ ಮಾಡುವುದು ಇದು ನಿಷಿದ್ಧ.
ಅಂದರೆ ದೇವರ ಫೋಟೋಗಳ ಮಧ್ಯೆ ಹಿರಿಯರ ಫೋಟೋಗಳನ್ನು ಇಟ್ಟು ಎಲ್ಲ ಒಟ್ಟಿಗೆ ಮಾಡುವುದು, ಅದು ಕರ್ಪೂರ ಬೆಳಗುವುದು, ದೇವರಿಗೆ ತೋರಿಸುವುದು, ಮತ್ತೆ ಹಿರಿಯರಿಗೆ ತೋರಿಸುವುದು, ಹೊರಗಡೆ ಹೊಸ್ತಿಲ ಹತ್ತಿರ ಪೂಜೆ ಮಾಡುವುದು, ಈ ಥರ ಎಲ್ಲ ಮಾಡಬಾರ್ದು. ಅದಕ್ಕಿಂತ ಮೊದಲು ದೇವರಿಗೆ ಪೂಜೆ ಮಾಡಿ ಆಮೇಲೆ ಹಿರಿಯರಿಗೆ ಪೂಜೆ ಮಾಡಿದರೆ ಪರವಾಗಿಲ್ಲ. ಮೊದಲು ಹಿರಿಯರಿಗೆ ಪೂಜೆ ಮಾಡಿ ಅದನ್ನೇ ದೇವರಿಗೆ ತೋರಿಸುವುದು ತಪ್ಪು, ತುಂಬ ತಪ್ಪು. ಇನ್ನು ಪಿತೃಪಕ್ಷದ ದಿನ ದೇವರ ಪೂಜೆ ಮಾಡಬಹುದಾ ಎನ್ನುವುದಾದರೆ, ಮಾಡಲೇಬೇಕು ಎನ್ನುವುದಾದರೆ ದೇವರಿಗೆ 2 ದೀಪವನ್ನು ಹಚ್ಚಿ ದೇವರ ಕೋಣೆಗಳನ್ನು ಮುಚ್ಚಿಬಿಡಿ, ಆಮೇಲೆ ಹಿರಿಯರಿಗೆ ಪೂಜೆ ಮಾಡಿ ಎಂದು ಹೇಳಲಾಗುತ್ತದೆ. ರಂಗೋಲಿ ಹಾಕಬಾರದು ಎಂದು ಹೇಳುತ್ತಾರೆ. ಶ್ರಾದ್ದ ಅಥವಾ ಪಿತೃಪಕ್ಷದ ದಿನ ರಂಗೋಲಿ ಹಾಕಬಾರದು. ಯಾಕೆ ಎಂದರೆ ರಂಗೋಲಿ ಹಾಕುವುದು ಯಾಕೆ, ರಂಗೋಲಿ ಹಾಕುವುದು ಯಾವ ಕಾರಣಕ್ಕೆ ಎಂದು ತಿಳಿದುಕೊಳ್ಳೋಣ. ಒಂದು ಶುಭ ಕಾರ್ಯ, ಮಂಗಳಕರ ಕಾರ್ಯಕ್ಕೆ ಮಾತ್ರ ರಂಗೋಲಿ ಹಾಕುತ್ತಾರೆ. ಪಾಸಿಟಿವಿಟಿ ಇರಲಿ ಅಂತ ಪಿತೃಗಳಿಗೆ ಆ ರೀತಿ ಪಾಸಿಟಿವಿಟಿ ಇದ್ದರೆ ಮನೆಯೊಳಗೆ ಬರುವುದಿಲ್ಲ, ಅಡ್ಡಿಯಾಗುತ್ತದೆ ಎಂದು ಹೇಳಲಾಗುತ್ತದೆ. ಆ ಕಾರಣದಿಂದ ರಂಗೋಲಿ ಹಾಕಬಾರದು, ಹೂವನ್ನು ಇಡಬಾರದು. ದೇವರ ಪೂಜೆ ಮಾಡಿ, ಆದರೆ 2 ದೀಪ ಹಚ್ಚಿ ದೇವರ ಮನೆ ಬಾಗಿಲುಗಳನ್ನು ಮುಚ್ಚಿ ಆನಂತರ ಹಿರಿಯರ ದಿನ ಹಿರಿಯರ ಪೂಜೆ ಮಾಡಿ. ಅವತ್ತಿನ ದಿವಸ ಪಿತೃಗಳಿಗೆ ಮಾತ್ರ ಪೂಜೆ ಮಾಡಿದರೂ ತುಂಬ ಒಳ್ಳೆಯದು. ತುಳಸಿ ಹತ್ತಿರ ದೀಪ ಹಚ್ಚಬಾರದು. ಹಿರಿಯರ ಫೋಟೋ ಇಲ್ಲದವರು ಅವರ ಹೆಸರನ್ನು ನೆನೆಸಿಕೊಂಡು ಪೂಜೆ ಮಾಡಿದರೆ ಸಾಕು, ಅವರಿಗೆ ಬೇಗ ತಲುಪುತ್ತದೆ. ಮಧ್ಯಾಹ್ನದ ಹೊತ್ತಲ್ಲಿ ಹಿರಿಯರಿಗೆ ಪೂಜೆ ಮಾಡಿದರೆ ಪಿತೃಗಳಿಗೆ ಸಲ್ಲುತ್ತದೆ ಎಂದು ಹೇಳಲಾಗುತ್ತದೆ. ಅದು ಇನ್ನೂ ಕೂಡ ಒಳ್ಳೆಯದು. ಮಧ್ಯಾಹ್ನದ ಟೈಮಲ್ಲಿ ಪೂಜೆ ಮಾಡಿದರೆ ತುಂಬ ಒಳ್ಳೆಯದು ಎಂದು ಹೇಳಲಾಗುತ್ತದೆ. ಪಿತೃಪಕ್ಷ ಹಿರಿಯರಿಗೆ ಮಾಡುವ ಸರಳ ಪೂಜೆ ಹಾಗೂ ಶ್ರಾದ್ದ ಹಾಗೂ ದರ್ಪಣ ಬಿಡುವುದು ಮುಂತಾದವುಗಳಾಗಿರುತ್ತದೆ. ಹಸಿದವರಿಗೆ ಅನ್ನ, ಪಕ್ಷಿಗಳಿಗೆ, ಪ್ರಾಣಿಗಳಿಗೆ ಆಹಾರ ತುಂಬ ಬೇಗ ತಲುಪುತ್ತದೆ. ಸರಳವಾಗಿ, ಚಿಕ್ಕದಾಗಿ, ಚೊಕ್ಕದಾಗಿ ಇದಾಗಿತ್ತು.
ಹಾಗೆಯೇ ಚಿಕ್ಕದಾಗಿರುವ ಮಂತ್ರಗಳನ್ನು ಹೇಳಿಕೊಳ್ಳಬಹುದು. ಪಿತೃದೇವೋ ಭವ, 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 ಪಿತೃದೇವೋ ಭವ
ಎಂದು ನಮಗೆ ಎಷ್ಟು ಸಾಧ್ಯವಾಗುತ್ತದೋ ಅಷ್ಟು ಸಾಧ್ಯವಾದಷ್ಟು ಹೇಳಿಕೊಂಡರೆ ತುಂಬ ಒಳ್ಳೆಯದಾಗುತ್ತದೆ. ಇದಾಗಿತ್ತು ಚಿಕ್ಕದಾಗಿ ಚೊಕ್ಕದಾಗಿರುವ ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟ ಆದಲ್ಲಿ ವಿಡಿಯೋ ಪೂರ್ತಿ ನೋಡಿ, ಹಾಗೆ ಲೈಕ್ ಕೊಡಿ, ಹೇಗಿದೆ ಅಂತ ಕಮೆಂಟ್ ಮಾಡಿ.